Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ಆಯುಧ ಪೂಜೆ ಯಾವ ದಿನಾಂಕದಂದು ಬಂದಿದೆ, ಜೊತೆಗೆ ಆಯುಧ ಪೂಜೆ ದಿವಸ ವಾಹನಗಳ ಪೂಜೆ, ಜೊತೆಗೆ ಅಂಗಡಿ ಮುಂಗಟ್ಟುಗಳ ಪೂಜೆ, ಶಸ್ತ್ರಗಳು ಆಯುಧಗಳನ್ನು ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತ ಯಾವುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿ ವರ್ಷವೂ ಕೂಡ ನವರಾತ್ರಿಯ 9ನೇ ದಿವಸ ಮಹಾನವಮಿ ಅಥವಾ ಆಯುಧ ಪೂಜೆ ಬರ್ತಾಯಿತ್ತು. ಆದರೆ ಈ ವರ್ಷ Navaratri 11 ದಿವಸ ಬಂದಿರೋದ್ರಿಂದ ನವರಾತ್ರಿಯ 10ನೇ ದಿವಸ ಮಹಾನವಮಿ ಹಾಗೆ ಆಯುಧ ಪೂಜೆಯನ್ನು ಆಚರಣೆ ಮಾಡಬೇಕಾಗಿದೆ. ಈ ಆಯುಧ ಪೂಜೆ ದಿವಸ ಮನೇಲಿರ್ತಕ್ಕಂಥ ಎಲ್ಲ ಆಯುಧಗಳನ್ನು, ಅಂದರೆ ಕತ್ರಿ, ಚಾಕುಗಳಾಗಿರ್ಬೋದು, ಹಾಗೆ ಇನ್ನೂ ರಿಪೇರಿ ಕೆಲಸಗಳಿಗೆ ಬಳಸುವಂಥ ಸಾಕಷ್ಟು ಆಯುಧಗಳನ್ನು ನಾವು ಪೂಜೆ ಮಾಡಬೇಕಾಗತ್ತೆ. ಜೊತೆಗೆ ಮನೇಲಿರ್ತಕ್ಕಂಥ ಎಲ್ಲ ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ಗೂ ಕೂಡ ಪೂಜೆಯನ್ನು ಮಾಡಬೇಕು, ಮೀಟ್ರ್ ಬಾಕ್ಸ್ಗೆ ಪೂಜೆ ಮಾಡಬೇಕು. ಹಾಗೆ ನೀವೇನಾದರೂ ಮನೆಯಲ್ಲಿ ಹೊಲಿಗೆ ಮಿಷಿನ್ಗಳನ್ನ ಇಟ್ಕೊಂಡಿದ್ರೆ ಅದಕ್ಕೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಿಮ್ಮ ಸ್ವಂತ ಅಂಗಡಿಗಳಿದ್ದರೆ ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಹಾಗಾದರೆ ಈ ವರ್ಷ ಆಯುಧ ಪೂಜೆ ಯಾವ ದಿನಾಂಕದಂದು ಬಂದಿದೆ, ಜೊತೆಗೆ ನವಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ವಾಹನಗಳ ಪೂಜೆಯನ್ನು ಹಾಗೆ ಆಯುಧಗಳ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಅಕ್ಟೋಬರ್ 1ನೇ ತಾರೀಕು ಬುಧವಾರದ ದಿವಸ ಆಯುಧ ಪೂಜೆ ಬಂದಿದೆ. ಮೊದಲಿಗೆ ನವಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಅನಂತರ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ನವಮಿ ತಿಥಿ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 30ನೇ ತಾರೀಕು ಸಂಜೆ 6:06 ಆರಂಭವಾಗಿ ನವಮಿ ತಿಥಿ ಅಂತ್ಯವಾಗುವಂಥದ್ದು ಅಕ್ಟೋಬರ್ 1ನೇ ತಾರೀಕು ಸಂಜೆ 7:01. ನವಮಿ ತಿಥಿ ಸೆಪ್ಟೆಂಬರ್ 30ನೇ ತಾರೀಕೆ ಆರಂಭ ಆಗ್ತಾ ಇದ್ರೂ ಕೂಡ ಸೂರ್ಯ ಉದಯ ಆಗುವಂಥ ತಿಥಿ ಅಕ್ಟೋಬರ್ 1ನೇ ತಾರೀಕಿರೋದ್ರಿಂದ ನಾವು ಆಯುಧ ಪೂಜೆಯನ್ನು ಅಕ್ಟೋಬರ್ 1ನೇ ತಾರೀಕು ಬುಧವಾರದ ದಿವಸನೇ ಆಚರಣೆ ಮಾಡಬೇಕಾಗಿದೆ. ಹಾಗಿದ್ರೆ ಅಕ್ಟೋಬರ್ 1ನೇ ತಾರೀಕು ಬುಧವಾರದ ದಿವಸ ಯಾವ ಸಮಯದಲ್ಲಿ ನಾವು ಆಯುಧಗಳ ಪೂಜೆಯನ್ನು ಮಾಡಬೇಕು, ವಾಹನಗಳ ಪೂಜೆಯನ್ನು ಮಾಡಬೇಕು ಅಂತ ಕೇಳೋದಾದರೆ ಅದಕ್ಕೆ ಶುಭ ಮುಹೂರ್ತ ಮಧ್ಯಾಹ್ನ 2:09 2:57ವರೆಗೂ ಕೂಡ ಇದೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಅಕ್ಟೋಬರ್ 1ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆಯಿಂದ ಸಂಜೆ 7 ಗಂಟೆವರೆಗೂ ಕೂಡ ನವಮಿ ತಿಥಿ ಇರೋದ್ರಿಂದ ನೀವು ಬೆಳಗ್ಗೆಯಿಂದ ಸಂಜೆ 7 ಗಂಟೆವರೆಗೂ ಯಾವ ಸಮಯದಲ್ಲಾದರೂ ಪೂಜೆ ಮಾಡ್ಬೋದು. ಆದರೆ ಒಳ್ಳೆ ಶುಭ ಮುಹೂರ್ತ ಬೇಕು ಅಂತಂದರೆ 2 ಗಂಟೆ 2:45ವರೆಗೂ ಕೂಡ ನೀವು ಪೂಜೆ ಮಾಡೋದು ಸೂಕ್ತ ಅಂತ ತಿಳಿಸಿದ್ದಾರೆ. ಪ್ರತಿದಿನ ನಾವು ಬಳಸುವಂಥ ಆಯುಧಗಳಿಂದ ನಮಗೆ ಯಾವುದೇ ರೀತಿಯಾದಂಥ ಅಪಾಯ ಆಗದೇ ಇರಲಿ, ಜೊತೆಗೆ ನಾವು ಬಳಸ್ತಕ್ಕಂತಹ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಇನ್ನೂ ಜಾಸ್ತಿ ದಿನ ನಮ್ಮ ಮನೇಲಿ ಚೆನ್ನಾಗಿರಲಿ, ಕೆಟ್ಟೋಗದೇ ಇರಲಿ, ಹಾಗೆ ನಮ್ಮ ಅಂಗಡಿಗಳಲ್ಲಿ ಚೆನ್ನಾಗಿ ವ್ಯಾಪಾರ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಆಯುಧ ಪೂಜೆ ದಿವಸ ಇವುಗಳನ್ನೆಲ್ಲ ನಾವು ಪೂಜೆಯನ್ನು ಮಾಡ್ತೀವಿ. ಹಾಗೆ ಇನ್ನೂ ವಿಶೇಷವಾಗಿ ವಾಹನಗಳ ಪೂಜೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ವಾಹನಗಳಲ್ಲಿ ನಾವು ಚಲಿಸುವಾಗ ಯಾವುದೇ ಒಂದು ಅಪಘಾತ ಆಗದೇ ಇರಲಿ, ಜಾಸ್ತಿ ದಿನ ಆ ವಾಹನಗಳು ಬಾಳಿಕೆ ಬರಲಿ ಅನ್ನೋ ಕಾರಣಕ್ಕೆ ಆ ವಾಹನಗಳ ಪೂಜೆಯನ್ನು ಮಾಡಿ ದೃಷ್ಟಿಯನ್ನು ತೆಗಿತೀವಿ. ಅದೇ ರೀತಿಯಲ್ಲಿ ಮನೆಗೂ ಕೂಡ ದೃಷ್ಟಿಯನ್ನು ನಿವಾರಿಸುವಂಥ ಕೆಲಸವನ್ನು ಕೂಡ ನಾವು ಆಯುಧ ಪೂಜೆ ದಿವಸ ಮಾಡಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಯುಧ ಪೂಜೆ ಯಾವತ್ತು ಬಂದಿದೆ, ಜೊತೆಗೆ ವಾಹನಗಳ ಪೂಜೆ ಆಗಿರ್ಬೋದು ಅಥವಾ ಆಯುಧಗಳ ಪೂಜೆ ಆಗಿರ್ಬೋದು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.